ಮಾ ಮಾತು ಮಾತಾಡು. ಏನೋ ನಿನ್ನ ಹೆಸರು? ಏನೋ ನಿಮ್ಮ ಹೆಸರಲ್ಲ? ಏಯ್, ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು?
ಏನ್ರಿ ಏನಂತೀರಾ ಏನಂತೀರಾ ಏನ್ ಏನಂತೀರಾ ಯಾಕೆ ನಾನು ನಿಮ್ಮ ಮನೆ ಹತ್ರ ಬಂದಿದ್ದೀನಿ.
ಏನು ಏನೋ ನಿನ್ನ ಹೆಸರು? ಅಲ್ಲ, ಏನು ನಿನ್ನ ಹೆಸರು? ಇಲ್ಲಿ ಯಾಕೆ ಬಂದಿದ್ದೀರಾ? ಮನೆ ಹತ್ರ ಏನು ಕೆಲಸ ನಿಮಗೆ? ಈಗ ನಮ್ಮ ಮನೆ ರೋಡ್ ಬಂದಿದೆ, ಹೆಂಗೆ ನಿಂತ್ಕೊಂಡ್ರು?
ನಾನು ಇಲ್ಲಿ ಬಂದಿದ್ದೀನಿ, ನಾನು ನಿನ್ನ ಏನೋ ಕೆಲಸದ ಮೇಲೆ ಬಂದಿದ್ದೀನಿ. ನಾನು ನಿಮ್ಗೆ ಮತ್ತೆ ಮತ್ತೆ ನನಗೇನು ಕೇಳ್ತಾ ಇದ್ದೀರಾ?
ಹೋಗು ಮತ್ತೆ ಇಲ್ಲಿಂದ ಹೋಗ್ತಾ ಇರ್ಬೇಕು. ಹೋಗ್ತೀವಿ ನೋಡಿ, ನಡೀತಾರೆ ನಡೀತಾರೆ ನಡೀತಾರೆ. ಫೋನ್ ಬೇಡ. ನಮಸ್ಕಾರ karnataka. ನಿನ್ನೆ ನಮ್ಮ ಮನೆ ಹತ್ರ ಬಂದಂಥ ಗ್ಯಾಂಗ್ ಲೀಡರ್ಗಳಲ್ಲಿ ಸುಬ್ಬು ಅಂತ ಅವನು, ಸುಬ್ಬು ಗಬ್ಬು ಸುಬ್ಬು ಅಂತ ಅವನ ಹೆಸರು. ಅಂದರೆ ಈ ಆ್ಯಸ್ ಪರ್ ಅನ್ಕನ್ಫರ್ಮ್ ಸೋರ್ಸಸ್ಸು ಇವನೊಬ್ಬ ಡ್ರಗ್ ಪೆಡ್ಲಿಂಗ್ ಮಾಡ್ತಾನೆ ನಮ್ಮ ಕೊಡಗೇಳಿ ಸುತ್ತಮುತ್ತ. ಶೋಭಾ ಕರಂದ್ಲಾಜೆಗೆ ತುಂಬ ಆತ್ಮೀಯ ಅಂತ. ಈ ಸತಿ ಎಂ ಪಿ shobha karandlaje ಗೆಲ್ಲಲಿಕ್ಕೆ ಸಾಕಷ್ಟು ಓರ I mean ಒಂದು ಒಂದು ನೂರೈವತ್ತು ಇನ್ನೂರು ಜನ ಹುಡುಗನ ಕರ್ಕೊಂಡು ಓಡಾಡಿದ್ದಾನೆ. ಆಮೇಲೆ ಆ shobha karandlaje ಗೆಲ್ಲಿಸೋಕ್ಕೋಸ್ಕರ ಸಾಕಷ್ಟು ಕಷ್ಟಪಟ್ಟಿದ್ದಾನೆ ಅಂತ ಮಾಹಿತಿ ಇದೆ. ಕೆಲಸ ಗೊತ್ತಿಲ್ಲ, ಸೋಷಿಯಲ್ ವರ್ಕ್ ಅಂತಾನೆ, ಬಟ್ ಜೀವನ ನಡೀಬೇಕಲ್ವಾ. ಕೊಡಗೇಳಿ ಪೊಲೀಸ್ ಅವರ ಜೊತೆಯಲ್ಲಿ ಸೇರಿಕೊಂಡು ಕೊಡಗೇಳಿ ಏನೋ ಏನೋ ಬ್ರೌನ್ ಶುಗರು ಮತ್ತು ಡ್ರಗ್ಸ್ಗಳನ್ನು ಕಾಲೇಜುಗಳಿಗೆ ಸಪ್ಲೈ ಮಾಡ್ತಾನಂತೆ ಅವನು. ಕೊಡಗೇಳಿ ಪೊಲೀಸವ್ರಿಗೆ ತುಂಬ ಕ್ಲೋಸು ಅಂತ, ಅಂದರೆ ಇನ್ಸ್ಪೆಕ್ಟರ್ಗಳನ್ನ ಮೇಂಟೈನ್ ಮಾಡ್ತಾನೆ, ಡ್ರಗ್ಸ್ಗಳನ್ನು ಮೇಂಟೈನ್ ಡ್ರಗ್ಸ್ಗಳನ್ನ ಸ ಅಂದರೆ ಒಂದು ರೀತಿಯಲ್ಲಿ ಡ್ರಗ್ ಡೀಲರ್ ಅಂತೆ. ಪೊಲೀಸ್ ಸೋರ್ಸಸ್ ಕನ್ಫರ್ಮ್ ಮಾಡಲ್ಲ, ಯಾಕಂದರೆ ಪೊಲೀಸರು ಕೊಡಗೇಳಿ ಪೊಲೀಸರು ಹ್ಯಾಂಡ್ ಇನ್ ಗ್ಲೌ ಅಂತೆ ಇವ್ರ ಜೊತೆಯಲ್ಲಿ ಬರುವಂಥ ಪ್ರತಿಯೊಂದು ಇನ್ಸ್ಪೆಕ್ಟರ್ಗಳಿಗೂ ಕೂಡ ಮಾಮೂಲಿ ಕೊಟ್ಕೊಂಡು ಟೈ ಅಪ್ ಅದು. ಸೊ ಆ ಡ್ರಗ್ ಇಲ್ಲಿಗಲ್ ಡ್ರಗ್ ಪೆಡ್ಲಿಂಗ್ ಏನಿದೆ ಮಾಡ್ಕೊಂಡು ಹೋಗ್ತಂತೆ. ಸುಬ್ಬು ಗಬ್ಬು ಅಂತೆ, ಬಿ ಜೆ ಪಿ ವಾರ್ಡ್ ಎಂಟು ಅಧ್ಯಕ್ಷ. ಏನು ಅಧ್ಯಕ್ಷನ ಕೇಳ್ಕೊಳ್ಳಿ, ಮತ್ತೆ ಫೋಟೋಗಳನ್ನ ಹಾಕ್ತೀನಿ ನೋಡಿ. ನಾನೇ ಇನ್ವೆಸ್ಟ್ ನಾ ನಮ್ಮ ಟೀಮ್ ಇನ್ವೆಸ್ಟಿಗೇಷನ್ ಮಾಡಿದ್ದೆ. ಸೊ it's confirm that ಏನೋ is a part of ಏನೋ I think ರೇ ಶೋಭಾ, ಅದು ಯಾವುದೋ ಚಿಕ್ಕಮಗಳೂರಿಂದ ಇಲ್ಲಿಗೆ ಬಂದು ಈ ರೌಡಿಗಳನ್ನ ಪುಡಿ ರೌಡಿಗಳು ಕಳಿಸ್ತೀರ ನಮ್ಮ ತಾಯೇ. ಯಾವ ಒಕ್ಕಲಿಗಳು ನೀನು? ನಾನು ಒಬ್ಬ ಒಕ್ಕಲಿಗ, ಬೆಂಗಳೂರಿನ ಕಡೆ ಕೆಂಪೇಗೌಡರ ಬ್ಲಡ್ಡಿಗೆ ನೀನು ಕಳಿಸ್ತೀಯ ನಮ್ಮ ತಾಯೇ. ಓಯ್ shobha karandlaje, ನೀನು ಏನೋ ಯಡಿಯೂರಪ್ಪನಿಗೆ ಭಾರಿ ಕ್ಲೋಸು ಇರ್ಬೋದು, ಏನೋ ಬ ಒಂದಷ್ಟು ಸತಿ ಮಿನಿಸ್ಟ್ರು ಆಗಿರ್ಬೋದು. ನಾವು ಮಾನ ಮರ್ಯಾದೆ ಬಿಟ್ಟರು ಜನ ಅಂತೂ ಅಲ್ಲ. ಆಮೇಲೆ ನಿನಗಿಂತ ಟ್ಯಾಲೆಂಟ್ ಇದ್ದೀವಿ ನಾವು. ಆಮೇಲೆ ಇಂಥ ಪುಡಿಗಳಿಗೆ ಇಂಥ ಪುಡಿಗಳಿಗೆ ಅಲ್ಲ, ಈ ಥರ ಮಾಡೋದ್ಕಿಂತ ಹೇಳ್ಬೋದಾಯ್ತಲ್ಲ, ತಾಕತ್ ತೋರಿಸ್ತಾ ಇದ್ವಲ್ಲ shobha karandlaje. ಹಾಂ, ಇವನು ಈ ಡ್ರಗ್ ಪೆಡ್ಲರು ಶೋಭಾ ಕರಂದ್ಲಾಜೆಗೆ ತುಂಬ ಕ್ಲೋಸ್ ಅಂತೆ. ಈ ಸತಿ ಕೋಟ್ಯಾಂತರ ರೂಪಾಯಿ ಆ ಡ್ರಗ್ ಪೆಡ್ಲಿಂಗ್ ಕಾಸನ್ನ ಶೋಭಾ ವಿನ್ ಮಾಡೋಕ್ಕೆ ಬಳಸಿದಾನಂತೆ. ಶೋಭಾ ಕರಂದ್ಲಾಜೆಗೆ ಈ ಸತಿ ನೋಡಿ, ಒಬ್ಬ on duty police official Shobha Karandlaje ಏನೋ ಒಡಕಲ್ I think M P ಪಾಂಪ್ಲೆಟನ್ನು ಇಸ್ಕೊಂತಾ ಇರೋದು ಇವನೇ ಸುಬ್ಬ ಗಬ್ಬ ಅಂತೆ, ಡ್ರಗ್ ಡೀಲರು. ಇವನ ಟಾರ್ಗೆಟು ಕಾಲೇಜುಗಳು, ಟ್ರಯೋ ಸ್ಕೂಲು, ಸುತ್ತಮುತ್ತ ಇರೋ ಕಾಲೇಜುಗಳು, ಗೌರ್ಮೆಂಟ್ ಕಾಲೇಜುಗಳಲ್ಲಿ ಡ್ರಗ್ ಪೆಡ್ಲಿಂಗ್ ಮಾಡ್ತಾರೆ ಅಂತ ಮಾಹಿತಿ ಇದೆ. ಪೊಲೀಸರು ಬಿಟ್ಕೊಡೋ, ಯಾಕಂದರೆ ಪೊಲೀಸವ್ರ ಜೊತೆನೇ ತುಂಬ ಜಾಸ್ತಿ ಇದೆ ನೋಡಿ. ಕೊಡಗೇಳಿ ಪೊಲೀಸನು ಆ ಎಂ ಪಿ ಶೋಭಾ ಕರಂದ್ಲಾಜೆದು ಮ್ಯಾನಿಫೆಸ್ಟೋ ಕಾಪಿನೇ ಇಸ್ಕೊಂತ ಇದ್ದಾನೆ ನೋಡಿ. ಲೆಕ್ಕ ಹಾಕೊಳ್ಳಿ, ಒಬ್ಬ ಗೌರ್ಮೆಂಟ್ ಸರ್ವೆಂಟು, ಪೊಲಿಟಿಕ್ಸ್ಗೂ ಮತ್ತು ಗೌರ್ಮೆಂಟ್ ಸರ್ವೆಂಟ್ ಎಲ್ಲಿಂದ ಇಲ್ಲಿ ಸಂಬಂಧ? ಇವನು ಕೊಡಗೇಳಿ ಇನ್ಸ್ಪೆಕ್ಟ್ರು, ಇವನು ತುಂಬ ಒಂದು ದೊಡ್ಡ ಸಂಪರ್ಕ ಹೊಂದಿದ್ದಾನಂತೆ. ಇರೋದಲ್ಲಿ ಬೆಂಗಳೂರು ನಾರ್ತಲ್ಲಿ ಒಂದು ಸ್ಮಾಲ್ ಡ್ರಗ್ ಡೀಲರ್ ಅಂತ ಹೇಳ್ತಾ ಇದ್ದಾರೆ.
ಒಬ್ಬ ಡ್ರಗ್ ಡೀಲರು ನೋಡಿ, ಒಬ್ಬ ಡ್ರಗ್ ಡೀಲರ್ನ shobha karandlaje ನಮ್ಮ ಮನೆಗೆ ಅಟ್ಯಾಕ್ ಮಾಡಿ, ನಾವೇನಿಲ್ಲ ಈಗ I got a gunman from ಏನೋ ಗೋವಾ, ನಾ ಪ್ರೈವೇಟ್ ಗನ್ಮೆನ್ಸ್ ಇದ್ದಾರೆ. ನೆಕ್ಸ್ಟ್ ಟೈಮ್ shobha karandlaje ಕಳ್ಸಮ್ಮ. ಓಕೆ ಓಕೆ ನಾವೇನಂತ ನಾವು ತೋರಿಸ್ತೀವಿ, ಸೆಲ್ಫ್ ಡಿಫೆನ್ಸಲ್ಲಿ ನಾವೇನಂತ ತೋರಿಸ್ತೀವಿ. ಹಾಂ, ನೀನು ಚಿಕ್ಕಮಂಗ್ಳೂರಲ್ಲಿ ಯಾವುದೋ ಅಲ್ಲಿ ಐದು ವರ್ಷ ನಿಂತ್ಕೊಂಡು ಯಾವುದೋ ಊರಿಂದ ಇಲ್ಲಿಗೆ ಬಂದು ನೀನು ನೀನು ನಿನ್ನ ಹೆಂಗಸ್ತನವನ್ನು ಪ್ರೂವ್ ಮಾಡಿದ್ರೆ, ನಿನ್ನ ರೆಪ್ರೆಸೆಂಟೇಟಿವ್ ಪ್ರೂವ್ ಮಾಡಿದ್ರೆ, ನಾವು ಬ್ಲಡ್ಡು ಐನೂರು ವರ್ಷದ ಬ್ಲಡ್ ಕೆಂಪೇಗೌಡನ ಬ್ಲಡ್ಡು ಎಂ ಪಿ shobha karandlaje ನಾವು ತೋರಿಸ್ತೀವಿ ನಮ್ಮ ಟ್ಯಾಲೆಂಟ್ ಏನು ಅಂತ ನಿನಗೆ. ಹಾಂ, ಬೆಂಗಳೂರು ನಾರ್ತಿನ ಒಬ್ಬ drug dealer B J P ಏನೋ ಅಧ್ಯಕ್ಷ ಏನೋ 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 ಕೊಡಗಿಲಿ ಏನೋ ಗೊತ್ತಿಲ್ಲ, ಶೋಭಾ ಎಂ ಪಿ ಪೌರ ಶೋಭಾ ಕರಂದ್ಲಾಜೆಗೆ ಏನೋ ಚೀಫ್ ಕ್ಯಾಂಪೇನಿಂಗ್ ಏನೋ ಅವನು. ಹಾಂ, ಲೆಕ್ಕ ಹಾಕೊಳ್ಳಿ. ಕೊಡಗೇಲಿ ಕೊಡಗೇಲಿ ಬೆಂಗಳೂರು ನಾರ್ತ್ ಪೊಲೀಸರು, ಕೊಡಗೇಲಿ ಪೊಲೀಸರು ಈ ಡ್ರಗ್ ಡೀಲರ್ಗೆ ಏನೋ ಎಂ ಪಿ ಕ್ಯಾನ್ವಾಸ್ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲ ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಅಂತ. ಆಮೇಲೆ ಈ ಇದೇ ಇದೇ ಕೃಷ್ಣ ಬೈರೇಗೌಡನ ಮನೆಯಲ್ಲಿರುವಂಥ ಲಿಮಿಟ್ಸಲ್ಲಿ ಕೃಷ್ಣ ನೀ ಬೇಗನೆ ಮಲಕೋ, ಇಂಥವ್ರನ್ನೆಲ್ಲ ಬೆಳೆಸ್ತೀಯಲ್ಲೋ ಕೃಷ್ಣ ನೀ ಬೇಗನೆ ಮಲಕೋ. ನೋಡ್ರಿ, ಕೃಷ್ಣ ಬೈರೇಗೌಡಂಗೆ ಚಿಂತೆನೇ ಇಲ್ಲ. ಆ ಬಿ ಜೆ ಪಿ ಇಷ್ಟು ಭಾಳ ಬಾಳ್ತಾರೆ. ಸರ್ಕಾರ ಇರೋದು ಕಾಂಗ್ರೆಸ್ದು, ಮನೆ ಇರೋದು ಕೃಷ್ಣ ಬೈರೇಗೌಡಂದು, ಬಟ್ ನಡೆಸ್ತಾ ಇರೋ ಒಬ್ಬ ಡ್ರಗ್ ಪೆಡ್ಲರು ಬಿ ಜೆ ಪಿಯನ್ನು ಅಂತ ಮಾಹಿತಿ ಇದೆ. ಪೋ ಪೊಲೀಸವ್ರು ಕನ್ಫರ್ಮ್ ಮಾಡಬೇಕು, ಪೊಲೀಸವ್ರು ಕನ್ಫರ್ಮ್ ಮಾಡಲ್ಲ. ಯಾಕಂದರೆ ಪೊಲೀಸವರೇ ಇವನ ಜೊತೆ ಮಿಂಗಲ್ ಆಗಿದ್ದಾರೆ. ಇಂಥವ್ರನ್ನ ಗಲಾಟೆ ಮಾಡೋಕೆ ನಮ್ಮ ಅಂತ ಕಳಿಸ್ತಾರೆ. ನಾವೇನು ಹೇಳ್ಬೇಕು? ಒಂದೊಂದು ಸ್ಪಷ್ಟತೆ ಇದೆ. ನಿನ್ನೆ ನಮ್ಮನೆ ಹತ್ರ ಅಟ್ಯಾಕ್ ಮೋಡಲ್ಲಿ ಬಂದವರು ಬಿ ಜೆ ಪಿಯವರು ಒಂದು ಕನ್ಫರ್ಮ್ ಆಗಿದೆ ನಮ್ಮ ಇನ್ವೆಸ್ಟಿಗೇಷನಿಂದ. ಪೊಲೀಸರು ಇದ್ರೊಳಗೆ ಏನು ಅಪ್ಡೇಟ್ ಕೊಟ್ಟಿಲ್ಲ ನಮಗೆ. ಯಾಕಂದರೆ ಪೊಲೀಸರೇ ಇದರ ಒಂದು ಷಡ್ಯಂತ್ರದ ಭಾಗವಾಗಿ, ಕೊಡಗೇಲಿ ಪೊಲೀಸರು ಇದರ ಷಡ್ಯಂತ್ರದ ಒಂದು ಭಾಗವಾಗಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಸರ್ಕಾರ ಇರ್ಬೋದು, ಬಟ್ ಇಲ್ಲಿ ಕೊಡಗೇಲಿ ಪೊಲೀಸ್ ಸ್ಟೇಷನ್ ನಡೆಸ್ತಾ ಇರೋರು ಬಿ ಜೆ ಪಿಯವರು ಅಂತ ನನಗೆ ಒಂದು ಭಾವನೆ. ಓಕೆ, ಒಂದು. ಎರಡನೇದಾಗಿ ಅವರ ಉದ್ದೇಶ ನಿನ್ನೆ ಬಂದಿದ್ದು it was ಆಕಸ್ಮಿಕ ಅಲ್ಲ, ತುಂಬ ವೆಲ್ ಪ್ರಿಪೇರ್ಡ್ ಉದ್ದೇಶ ಇತ್ತು ಅಂತ ಅನಿಸುತ್ತೆ. ಮೂರನೇದಾಗಿ, ಯಾವುದೋ ಟೀ ಅಂಗಡಿಲಿ ಟೀ ಮಾಡ್ತಾ ಇದ್ದ ಶೋಭಾನ ಯಡಿಯೂರಪ್ಪ ಬೆಳೆಸ್ದ, ಎಮ್ ಎಲ್ ಎ ಆದ್ಲೋ ಏನೋ ಹಣೆ ಬರ, ಬಟ್ ಇಲ್ಲಿ ಬಂದು ಗೂಂಡಾಯಿಸಮ್ ಇಂಥ ಗೂಂಡಾಗಳನ್ನ ಮನೆ ಹತ್ರ ಕಳಿಸುವಂಥ ಅವಶ್ಯಕತೆ ಶೋಭಾ ಕರಂದ್ಲಾಜೆಗೆ ಏನಿತ್ತು? ಒಂದು ಏನೋ ಇಟ್ಸ್ ನಿಮಗೆ ಬಿಟ್ಬಿಡ್ತೀನಿ, ಯಾಕಂದರೆ ನಾವು ಪ್ರಿಪೇರ್ ಆಗಿದ್ದೀವಿ ಈಗ. I am also got a private security gunman. ನೋಡೋಣ ಬಿಡಿ, ಕರೆಂಟ್ ಏನಾಗುತ್ತೆ ನೋಡ್ಕೊಳೋಣ. Thank you.